ವರಮಹಾಲಕ್ಷ್ಮಿ ಹಬ್ಬದಂದು ಕನ್ನಡ ಚಿತ್ರರಂಗಕ್ಕೆ ಸಿಹಿ ಸುದ್ದಿ ದೊರಕಿದೆ ರಾಷ್ಟ್ರ ಪ್ರಶಸ್ತಿಗಳು ಕೂಡ ಕನ್ನಡದ ಚಿತ್ರದ ಪಾಲಾಗಿದ್ದಾವೆ ಅದರಲ್ಲೂ ಕೂಡ ಕಾಂತಾರ ಚಿತ್ರ ಇರ್ಬೋದು ಜೊತೆಗೆ ಕಾಂತಾರದ ನಟ ರಿಷಬ್ ಶೆಟ್ಟಿಯವ್ರಿಗೆ ಬೆಸ್ಟ್ ಆ್ಯಕ್ಟರ್ ಅವಾರ್ಡ್ ಕೂಡ ಸಿಕ್ಕಿದೆ ಇನ್ನು ಈ ಬಗ್ಗೆ ಮಾತನಾಡಲಿಕ್ಕೆ ರಿಷಬ್ ಶೆಟ್ಟಿಯವರ ಪತ್ನಿಯಾಗಿರ್ತಕ್ಕಂಥ ಪ್ರಗತಿ ಶೆಟ್ಟಿ ಅವರಿದ್ದಾರೆ ಅವ್ರನ್ನ ಮಾತನಾಡ್ತಾ ಹೋಗ್ತೇನೆ ಮೇಡಮ್ ಏನು ಹೇಳ್ತೀರಾ ಸರ್ ಇವತ್ತು ಬೆಸ್ಟ್ ಆ್ಯಕ್ಟರ್ ಅವಾರ್ಡ್ ಸಿಕ್ಕಿದೆ ಏನು ಹೇಳ್ತೀರಾ ತುಂಬ ಖುಷಿ ಆಗ್ತದೆ ತುಂಬ ಪ್ರೌಡ್ ಫೀಲ್ ಆಗ್ತದೆ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ವರಮಹಾಲಕ್ಷ್ಮಿ ಹಬ್ಬ ದಿನನ ಇದು ಅನೌನ್ಸ್ಮೆಂಟ್ ಆಗಿರೋದು ತುಂಬ ಖುಷಿ ಆಗ್ತದೆ ವ್ಯಾಸೋ ಬ್ಲೆಸ್ಡ್ ಅಂತ ಅನ್ನಿಸ್ತದೆ ಓಕೆ ಮೇಡಮ್ ಅಂದರೆ ಈಗ ಸರ್ ಹೇಳ್ತಾ ಇದ್ರು ನಾನು ಈ ಒಂದು ಈ ಚಿತ್ರದಲ್ಲಿ ಅಭಿನಯಿಸಲಿಕ್ಕೆ ನನ್ನ ಪತ್ನಿಯೇ ಕಾರಣ ಅಂತ ಏನು ಹೇಳ್ತೀರಾ ಸೊ ಸ್ಕ್ರಿಪ್ಟ್ ಆದಾಗ ಸರ್ ಆ್ಯಕ್ಚುಲಿ ಬೇರೆ ಆ್ಯಕ್ಟರ್ಗಳನ್ನ ಹಾಕ್ಕೊಂಡು ಡೈರೆಕ್ಟ್ ಮಾಡೋದು ಮಾತ್ರ ಮಾಡ್ತೀನಿ ನಾನು ಡೈರೆಕ್ಷನ್ ಅಷ್ಟು ಆ್ಯಕ್ಟಿಂಗ್ ಮಾಡಲ್ಲ ಅಂತ ಹೇಳ್ತಾಯಿದ್ರು ಸೊ ಆವಾಗ ನನಗನ್ನಿಸ್ತು ಇದು ಅವ್ರು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಸೊ ನಾನು ಹೇಳ್ತಾ ಇದ್ದೆ ಇಲ್ಲ ನೀವೇ ಮಾಡಬೇಕು ಅಂತ ತುಂಬ ಲಾಸ್ಟ್ ಮೂಮೆಂಟಲ್ಲಿ ಅವರು ಫೈನಲೈಸ್ ಮಾಡಿದಾಗ ಕೂಡ ನಾನು ಇಲ್ಲ ನೀವೇ ಮಾಡಿ ಅಂತ ಹೇಳಿ ಕನ್ವಿನ್ಸ್ ಮಾಡಿದ್ದೆ ಸೊ ಇವತ್ತಿ ಅವಾರ್ಡ್ ಬಂದಿರೋದು ಖುಷಿ ಅನ್ನಿಸ್ತದೆ ಮೇಡಮ್ ಈ ಒಂದು ಚಿತ್ರದಲ್ಲಿ ನೀವು ಕೂಡ ಕಾಸ್ಟ್ಯೂಮ್ ಡಿಸೈನರ್ ಆಗಿ ವರ್ಕ್ ಮಾಡಿದ್ರಿ ಜೊತೆಗೆ ನಿಮ್ಮ ಮಗು ಕೂಡ ಅದರಲ್ಲಿ ಕಾಣಿಸ್ಕೊಂಡಿತ್ತು ಏನು ಹೇಳ್ತೀರಾ ಸೊ ನಾನು ಕಾಸ್ಟ್ಯೂಮ್ ಡಿಸೈನಿಂಗ್ ಮಾಡಿದ್ದೆ ನಾನು ಈ ಸಿನಿಮಾ ಶೂಟ್ ಆಗಬೇಕಾದ್ರೆ ಕ್ಯಾರಿಯಿದ್ದೆ ಆ ಸಿನಿಮಾ ಕೆಲಸ ಮಾಡಬೇಕಾದ್ರೆ ಅವಳು ಡೆಲಿವರಿ ಆದಮೇಲೆ ಆಫ್ಟರ್ ಸಿಕ್ಸ್ ಮಂತ್ ಅವಳೇ ಆ ಸಿನಿಮಾ ಅಲ್ಲಿ ಆ್ಯಕ್ಟ್ ಮಾಡಿದ್ದಾಳೆ ಮೋಸ್ಟ್ಲಿ ಇದು ಬೇರೆ ಕೇ ಬೇರೆಯಲ್ಲೂ ಈ ಥರ ಆಗಿರೋಲ್ಲ ಅನ್ಸುತ್ತೆ ಸೊ ಅವಳನ್ನು ನಾವು ಕಾಂತಾರ ಬೇಬಿ ಅಂತಲೇ ಕರಿತಾಯಿರ್ತೀವಿ ಆಮೇಲೆ ಇದು ನಂದು ಮೂರನೇ ಸಿನಿಮಾ ಸರ್ಕಾರಿಗೂ ಕೂಡ ನ್ಯಾಷನಲ್ ಅವಾರ್ಡ್ ಬಂದಿತ್ತು ಚಾರ್ಲಿಗೆ ಬಂತು ಲಾಸ್ಟ್ ಟೈಮ್ ಇವಾಗ ಕಾಂತಾರಾಗೆ ಬಂದಿದೆ ಸೊ ತುಂಬ ಖುಷಿ ಆಗ್ತಿದೆ ಓಕೆ ನೆಕ್ಸ್ಟು ಸರ್ ಜೊತೆ ಇನ್ಯಾವೆಲ್ಲ ಚಿತ್ರಗಳನ್ನ ಮಾಡೋ ಪ್ಲಾನ್ ಇದೆ ಏನು ಹೇಳ್ತೀರಾ ಸರ್ ಮಾಡೋ ಎಲ್ಲ ಒಳ್ಳೆ ಸಿನಿಮಾಗಳಲ್ಲೂ ಕೆಲಸ ಮಾಡಬೇಕು ಬೇರೆ ಸಿನಿಮಾಗಳಲ್ಲೂ ಕೆಲಸ ಮಾಡಬೇಕಂತ ಆಸೆ ಇದೆ ನೋಡೋಣ ಇನ್ನು ಕನ್ನಡದ ಜನತೆಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ ಆ ತಾಯಿ ಸುಖ ಶಾಂತಿ ನೆಮ್ಮದಿ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತೀನಿ ಇದಿಷ್ಟು ಪ್ರಗತಿ ಶೆಟ್ಟಿ ಅವರ ಮಾತು ಕ್ಯಾಮ್ರಾ ಪರ್ಸನ್ ಅಕ್ಷಯ್ ಜೊತೆ ಅರುಣಾ ಪಬ್ಲಿಕ್ ಟಿವಿ ಬೆಂಗಳೂರು